ದಿನ ಯೇಸು ಕ್ರಿಸ್ತು ಪ್ರಭು ಅವರು ಒಂದು ಗುಡ್ಡದ ಮೇಲೆ ಹೋಗಿ ಎಲ್ಲ ಜನಸಮೂಹವೆಲ್ಲ ಯೇಸುನು ನೋಡ್ಬೇಕಂತ, ಯೇಸು ಪ್ರಭು ಬಾಯಿಲಿಂದ ಬರುವಂತ ಮಾತುಗಳು ಕೇಳಿಸ್ಕೋಬೇಕಂತ ಜನಸಮೂಹವಲ್ಲ ಸಾವಿರಗಟ್ಟಲ ಜನಸಮೂಹ ಬಂದು ಯೇಸು ಸ್ವಾಮಿ ಮುಂದೆ ಕೂತ್ಕೊಂಡಿರುವಾಗ ಆ ಗುಡ್ಡದ ಮೇಲೆ ದೇವರು ಸುವಾರ್ತೆಯನ್ನು ಸಾರದು ಪ್ರಾರಂಭಿಸಿದ ಮೇಲೆ ಎಷ್ಟೋ ದೇವರ ವಾಕ್ಯಗಳು ಬೋಧಿಸಿ ಅವರಿಗೆ ತಿಳಿಸಿ ಅವರೆಲ್ಲರನ್ನೇ ಆಶೀರ್ವಾದ ಕೊಟ್ಟಿದ ಮೇಲೆ ಆ ಜನರೆಲ್ಲರನ್ನೇ ನೋಡಿ ಯೇಸು ಸ್ವಾಮಿ ಒಂದು ಮಾತು ಹೇಳ್ತಿದ್ದನು. ಅದು ಏನಂತ ನಾವು ನೋಡಿದ್ರೆ ಮತ್ತಾಯ ಸುವಾರ್ತ 5ನೇ ಅಧ್ಯಾಯದಲ್ಲಿ 14 ವಚನದಲ್ಲಿ ಯೇಸು ಕ್ರಿಸ್ತ ಪ್ರಭು ಆ ಜನಸಮೂಹ ಎಲ್ಲರೂ ನೋಡಿ ಒಂದು ಮಾತು ಹೇಳ್ತಿದ್ದನು, ನೀವು ಲೋಕಕ್ಕೂ ಬೆಳಕಾಗಿದ್ದೀರಿ.
ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ.
ಆಮೇನ್.
ಗುಡ್ಡದ
ಯೇಸು ಕ್ರಿಸ್ತ ಪ್ರಭು ಅಲ್ಲಿ ಇರುವ ಜನಸಮೂಹವೆಲ್ಲರೂ ನೋಡಿ ಒಂದು ಮಾತು ಹೇಳ್ತಿದ್ದನು. ಏನು ಅಂದ್ರೆ, ನೀವು ಈ ಲೋಕಕ್ಕೂ ಬೆಳಕಾಗಿದ್ದೀರಿ. ಯಾಕಂದ್ರೆ ಬೈಬಲ್ ಐತಿ, ಎಲ್ಲರೂ ಒಂದು ದೊಡ್ಡ ಬೆಳಕನ್ನು ನೋಡಿದರು ಅಂತ ದೇವರ ವಾಕ್ಯ ಐತಿ. ಆ ವಚನ ನೆರವೇರಬೇಕಂತ ದೇವರು ಎದುರು ನೋಡ್ತಿದ್ದಾನೆ. ಜನರು ಎಲ್ಲಿ ಕುತ್ಕೊಂಡಿದ್ರು, ಎಲ್ಲಿ ನಿಂತ್ಕೊಂಡಿದ್ರು, ಎಲ್ಲಿ ಜೀವನ ಮಾಡ್ತಿದ್ರು ನೋಡಿದ್ರೆ ಈ ಲೋಕದಲ್ಲಿ ಕತ್ತಲಿಂದ ಜೀವನ ಮಾಡ್ತಿದ್ರು. ನಾವು ನೋಡಿದ್ರೆ ಯೆಶಾಯ ಗ್ರಂಥದಲ್ಲಿ ನೋಡಿದ್ರೆ ಏನಂತ ಐತೆ ಅಂತ ನಾವು ಒಂದ್ಸಾರಿ ನೋಡಿದ್ರೆ ಯೆಶಾಯ ಗ್ರಂಥದಲ್ಲಿ 60ನೇ ಅಧ್ಯಾಯ 2ನೇ ವಚನ ನೋಡಿದ್ರೆ ದೇವರು ಒಂದು ಸ್ಪಷ್ಟವಾದ ಮಾತನ್ನು ತಿಳಿಸ್ತಿದ್ದನು.
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ,
ಇಗೋ, ಕತ್ತಲು ಈ ಭೂಮಿಯನ್ನು ಆವರಿಸುತ್ತಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ.
ಕಾರ್ಗತ್ತಲು ಜನಾಂಗಗಳನ್ನು
ನೋಡಿ ನನ್ನ ಪ್ರಿಯ ದೇವರ ಮಕ್ಕಳೇ, ಈ ಲೋಕವೆಲ್ಲ ಕತ್ತಲನ್ನೋದು ಮುಚ್ಚುತ್ತಿರುವಾಗ, ಜನರು ಈ ಕತ್ತಲದಲ್ಲಿ ನಿವಾಸ ಮಾಡ್ತಿರುವಾಗ ದೇವರು ಹೇಳಿದ ಮಾತೇನೆಂದ್ರೆ, ಕತ್ತಲದಲ್ಲಿ ಇರುವಂತ ನೀವು, ಕತ್ತಲನಗ ಈ ಲೋಕದಾಗ ಇರುವಂತ ಪಾಪ, ಶಾಪ, ಮರಣಕರವಾದ ಪರಿಸ್ಥಿತಿಯಲ್ಲಿ ಇರುವಂತ ಜನರಿಗೆ ದೇವರು ತಿಳಿಸುವಂತ ಮಾತು ಏನು ಅಂದ್ರೆ, ಕತ್ತಲದಲ್ಲಿ ಇರುವಂತ ನೀವು ಈ ಲೋಕಕ್ಕೆ ಬೆಳಕಾಗಿರ್ಬೇಕಂತ ದೇವರು ಹೇಳುವಂತ ಮಾತು ಅವರು ಕೇಳಿಸ್ಕೊಳ್ಬೇಕಂತ ಎಲ್ಲರೂ ನೋಡಿ ಯೇಸು ಸ್ವಾಮಿ ಹೇಳುವಂತ ಮಾತೇನಂದ್ರೆ, ನೀವು ಈ ಲೋಕಕ್ಕೂ ಬೆಳಕಾಗಿದ್ದೀರಿ. ಎಷ್ಟು ದಿನ ಅಂತ ನೀವು ಲೋಕದಾಗ ಕತ್ತಲದಾಗ ಅನ್ಯಾಯ ಬಂದಾಗ ಪಾಪದಲ್ಲಿ ನೀವು ಜೀವನ ಮಾಡ್ತೀರಿ. ಆ ಕತ್ತಲನ್ನು ಬಿಟ್ಟು ಹೋಗ್ಬೇಕು. ಯಾಕೆಂದ್ರೆ ಎಲ್ಲಿ ನಾವು ಬೆಳಕಾಗಿತ್ತು ಅಂದ್ರೆ, ನಾವು ನೋಡ್ರಿ ಪ್ರಿಯ ದೇವ್ರ ಮಕ್ಕಳೇ, ಯೇಸು ಕ್ರಿಸ್ತ ಪ್ರಭು ಯೋಹಾನು ಸುವಾರ್ತೆಯಲ್ಲಿ 1ನೇ ಅಕ್ಷರದಲ್ಲಿ ನಾವು ನೋಡಿದ್ರೆ 3ನೇ ವಚನದಲ್ಲಿ ಒಂದು ಮಾತು, ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ.
ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು
ನೋಡಿ ನನ್ನ ಪ್ರಿಯ ದೇವ ಜನಾಂಗವೇ, ಯೇಸು ಕ್ರಿಸ್ತು ಪ್ರಭು ಅವರು ಈ ಲೋಕಕ್ಕೆ ఏ ರೀತಿಯಾಗಿ ಬಂದಿದ್ರೆ, ಈ ಲೋಕಕ್ಕೂ ಬೆಳಕಾಗಿ ಬಂದಿದ್ರು. ಅವರು ಬಂದ್ರೆ ಸುಮ್ಮನೆ ಇಲ್ಲ, ಕತ್ತಲದಲ್ಲಿರುವಂತ ಜನರನ್ನು ಬೆಳಗಿಸ್ಬೇಕಂತ, ಅವರನ್ನು ಬೆಳಗಿಸ್ಬೇಕಂತ, ಕತ್ತಲಲ್ಲಿಂದ ಬಿಡಿಸಬೇಕಂತ ದೇವರು ಎಲ್ಲರನ್ನ ಬೆಳಗಿಸ್ತಿದ್ದಾನೆ. ಹಾಲೆಲೂಯಾ. ಯೇಸು ಸ್ವಾಮಿ ಹೇಳುತ್ತ ಮಾತಂದ್ರೆ, ಈ ಲೋಕಕ್ಕೂ ನೀವೆಲ್ಲರೂ ಬೆಳಕಾಗಿದ್ದೀರಿ. ಆಮೇನ್. ಈಗ ನಿಮ್ಮನ್ನು ಬಿಟ್ಟು ಹೋಗಲಿ ಈ ಕತ್ತಲು, ಈ ಕತ್ತಲದಲ್ಲಿ ನೀವು ಇರಬಾರ್ದು, ಕತ್ತಲು ನಿಮ್ಮನ್ನು ಬಿಟ್ಟು ಹೋಗ್ಬೇಕಂತ ಯೇಸು ಸ್ವಾಮಿ ಹೇಳುವುದು ಮಾತು ನಾವು ನೋಡ್ತಿದ್ವಿ. ನೀವು ಈ ಲೋಕಕ್ಕೂ ಬೆಳಕಾಗಿದ್ರಿ. ಹೌದು ನನ್ನ ಪ್ರಿಯ ದೇವ ಜನರೇ, ಕತ್ತಲಲ್ಲಿ ನಾವು ಏನು ಮಾಡ್ತೀವೋ, ಎಲ್ಲಿ ಹೋಗ್ತೀವೋ ಯಾರಿಗೂ ಅರ್ಥ ಆಗಲ್ಲ. ಈಗ ಕತ್ತಲದಲ್ಲಿ ನಾವು ನಡ್ಕಂತ ಹೋದ್ರೆ ಎಲ್ಲಿ ಹೋಗ್ತೀವೋ ಅರ್ಥ ಆಗ್ತದ? ಏನು ಕಾಲಿಗೆ ಏನು ಕಲ್ಲು ತಗುಲ್ತದೋ ನಮಗ್ ಗೊತ್ತಾಗಲ್ಲ. ಎಲ್ಲಿ ತಗ್ಗುನಾಗ ಬಂದ್ವೋ ಗೊತ್ತಾಗಲ್ಲ. ಅದೇ ಬೆಳಕಿದ್ರೆ ನಾವು ಹೆಂಗ್ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ಎದುಗೋಸ್ಕರ ಹೋಗ್ತೀವಿ ಅನ್ನೋದು ಗೊತ್ತಾಗ್ತದೆ. ನಾವು ಈ ಲೋಕದಾಗ ಪಾಪದಾಗ ಬಿದ್ದು ಹೋಗಿ ಪಾಪ ಜೀವಿತದಲ್ಲಿ ಜೀವಿಸ್ತಿರುವಾಗ, ಕತ್ತಲ ಅನ್ನೋದು ಪಾಪದಲ್ಲಿರುವಾಗ, ಪರಿಶುದ್ಧ ಆಗಿರುವಂತ ದೇವರು ಪರಿಶುದ್ಧನಾಗಿ ಬೆಳಕಾಗಿ ಲೋಕಕ್ಕೆ ಬಂದು ಪಾಪಗಳಿಂದ ಶಾಪಗಳಿಂದ ನಮ್ಮನ್ನು ಬಿಡಿಸಿ ಪರಲೋಕ ರಾಜ್ಯಕ್ಕೆ ನಮ್ಮನ್ನು ಸಿದ್ಧ ಮಾಡ್ಬೇಕಂತ ಯೇಸು ಕ್ರಿಸ್ತು ಪ್ರಭು ಅವರು ಎದುರು ನೋಡ್ತಿದ್ದಾನೆ. ಈ రోజು ನಿನ್ನ ಕತ್ತಲ ಜೀವಿತವನ್ನು ಬಿಡಿಸ್ಬೇಕಂತ ದೇವರು ಇವತ್ತು ನಿನ್ ಜೊತೆಗೆ ಮಾತುಗಳು ಇವತ್ತು ದೇವರು ಮಾತಾಡ್ತಿದ್ದಾನಂದ್ರೆ ನಿನಗಿರುವಂತ ಕತ್ತಲನ್ನು ಬಿಟ್ಟು ಹೋಗ್ಬೇಕು. ದೇವರ ಬೆಳಕು ನಿನ್ನ ಮೇಲೆ ಬರ್ತಿದೆ. ಎಸ್ ಲಾರ್ಡ್, ದೇವರ ಬೆಳಕು ನಿನ್ನ ಮೇಲೆ ಬರ್ತಿದೆ. ಇವತ್ತು ನಿನ್ನ ಇರುವಂತ ಕತ್ತಲು, ನಿನ್ನ ಮನೆಯಲ್ಲಿರುವಂತ ಕತ್ತಲು, ನಿನ್ನ ಹೃದಯದಲ್ಲಿರುವಂತ ಕತ್ತಲು ಈ ದಿನ ನೀನು ಬಿಟ್ಟು ಹೋಗ್ಬೇಕಂತ ದೇವರು ಈ ಮಾತುಗಳು ನಿನಗೋಸ್ಕರ ಮಾತಾಡ್ತಿದ್ದಾನೆ. ಎಷ್ಟು ದಿನ ಅಂತ ಕತ್ತಲಾಗ ಜೀವಿಸ್ತಿ, ಎಷ್ಟು ದಿನ ಅಂತ ಪಾಪದಾಗ ಜೀವಿಸ್ತಿ, ಎಷ್ಟು ದಿನ ಅಂತ ವ್ಯಭಿಚಾರದಾಗ, ಎಷ್ಟು ದಿನ ಅಂತ ಮರಣದಾಗ, ಎಷ್ಟು ದಿನ ವ್ಯಾಧಿಗಳಿಂದ, ಎಷ್ಟು ತನಕ ಕುಡಿಯದಾಗ ಜೀವಿಸ್ತಿ. ಎಲ್ಲರನ್ನು ಮೋಸ ಮಾಡಿಕಂತ ನಿನ್ನ ಮಾತುಗಳಿಂದ ನಿನ್ನ ಎಲ್ಲರೂ ಶಪಿಸ್ಕೊಂತ ಎಷ್ಟು ತನಕ ನೀನು ಕತ್ತಲದಾಗ ಜೀವನ ಮಾಡ್ತೀವಿ. ಈ ದಿನ ನಿನ್ನ ಮನೋನೇತ್ರಗಳು ತೆರೆಯಲ್ಪಡಬೇಕು. ಇವತ್ತೇ ನಿನ್ನ ಮನೋನೇತ್ರಗಳು ತೆರೆಯಲ್ಪಡಬೇಕು. ಪ್ರಭು ಮಾತಾಡೋದು ಮಾತು ನೋಡ್ರಿ ಪ್ರಿಯ ದೇವರ ಜನಾಂಗವೇ, ಎಲ್ಲರೂ ಯೇಸು ಸ್ವಾಮಿ ಮಾತುಗಳು ಕೇಳಿಸ್ಕೋಬೇಕಂತ ಆ ಗುಡ್ಡದ ಮೇಲೆ ಕುತ್ಕೊಂಡಿರುವಾಗ ಪ್ರಭು ಬಾಯಿ ಬಿಚ್ಚಿ ಹೇಳೋದು ಮಾತು ಏನಂದ್ರೆ, ದೇವರ ರಾಜ್ಯಕ್ಕೆ ಬರುವಂತ ನೀವೆಲ್ಲರೂ ಬೆಳಕಾಗಿರ್ಬೇಕು. ಆ ಬೆಳಕು ఏ ರೀತಿಯಾಗಿ ಈ ಲೋಕದಾಗ ನಮ್ಮ ಬೆಳಕು ಜಾಸ್ತಿ ಆಗ್ಬೇಕಂದ್ರೆ, ಯೇಸು ಸ್ವಾಮಿ ಬೆಳಕು ಅಂದ್ರೆ ಕ್ರಿಯೆಗಳ ಮೂಲಕವಾಗಿ ಮಾತಾಡ್ತಿದ್ದಾನೆ. ಮತ್ತಾಯ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 16ನೇ ವಚನ ನೋಡಿದ್ರೆ, 16ನೇ ವಚನ ನಾವು ನೋಡಿದ್ರೆ ಅಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡುವ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳೋಣ.
ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ.
ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು.
ಹೀಗಾದರೆ ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನ ಕೊಂಡಾಡುವರು.
ಆಮೇನ್. ನಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ ನಮ್ಮ ಬೆಳಕು ಪ್ರಕಾಶಿಸಬೇಕು. ಈ ಬೆಳಕು ಪ್ರಕಾಶಿಸಬೇಕು ಅನ್ಯ ಜನರ ಮುಂದೆ, ಮನುಷ್ಯರ ಮುಂದೆ ನಮ್ಮ ಬೆಳಕು ಪ್ರಕಾಶಿಸಬೇಕು ಅಂದ್ರೆ ನಾವು ಏನು ಮಾಡ್ಬೇಕಂದ್ರೆ ನಾವು ಒಳ್ಳೆ ಕ್ರಿಯೆಗಳು ಮಾಡಬೇಕು, ಒಳ್ಳೆ ಕಾರ್ಯಗಳು ಮಾಡಬೇಕು, ಎಲ್ಲರಿಗೂ ಒಳ್ಳೇದೇ ಮಾಡಬೇಕು. ಶಾಪ, ಪಾಪ, ದೂಷಣ, ಶಪಿಸೋದೆಲ್ಲ ಬಿಟ್ಟು, ಅನ್ಯಾಯ ಮಾಡೋದು, ಮೋಸ ಮಾಡೋದು, ದುರ್ಮಾರ್ಗ ಮಾಡೋದು ಎಲ್ಲ ಬಿಟ್ಟು ನಾವು ಪರಿಶುದ್ಧರಾಗಿ ನಮ್ಮ ಒಳ್ಳೆ ಕ್ರಿಯೆಗಳು, ಆಮೇಲೆ ನಾವು ಮಾಡೋದು ಒಳ್ಳೆ ಮಾತುಗಳು, ಒಳ್ಳೆ ಕ್ರಿಯೆಗಳು, ನಾವು ನಡೆಯುವಂತ ಜೀವಿತ ವಿಧಾನ ಅದು ಏನ್ ಮಾಡಬೇಕು? ಒಳ್ಳೆ ತರವಾಗಿರ್ಬೇಕು. ಆಮೇಲೆ ಎಲ್ಲರ ಹತ್ರ ಕೇಳಿಸೋದು ಪ್ರಿಯ ದೇವರ ಮಕ್ಕಳೇ, ಈ ದಿನ ದೇವರು ನಿನ್ನ ಬೆಳಕಾಗಿ ನಿಂದಿರ್ಸ್ಬೇಕಂತ ದೇವರು ಇವತ್ತು ನಿನ್ ಜೊತೆಗೆ ದೇವರು ಮಾತಾಡ್ತಿದ್ದಾನೆ. ಈಗ ನಂಬ್ರಿ, ದೇವರ ಅದ್ಭುತ ಕಾರ್ಯ ಮಾಡಿಕೊಡ್ಬೇಕಂತ ದೇವರು ಎದುರು ನೋಡ್ತಿದ್ದಾನೆ. ನಿನ್ನ ಜೀವಿತಗಳಲ್ಲಿ ದೇವರ ಒಂದು ಉದ್ದೇಶ, ದೇವರ ಒಂದು ಉದ್ದೇಶ ನಡೆಸಿಕೊಳ್ಬೇಕಂತ ದೇವರು ಎದುರು ನೋಡ್ತಿದ್ದಾನೆ. Hallelujah, thank you Lord. ಇವತ್ತು ದೇವರ ಮಾತು ಸತ್ಯ. ನೀವು ಈ ಲೋಕಕ್ಕೂ ಬೆಳಕಾಗಿ, ಬೆಳಕಾಗಿ, ಬೆಳಕಾಗಿ ದೇವರು ಬದಲಾವಣೆ ಮಾಡ್ಬೇಕಂತ ಎದುರು ನೋಡ್ತಿದ್ದಾನೆ. ನಿನ್ನ ಕತ್ತಲು ನಿನ್ನ ಒಳಗಿನಿಂದ ಬಿಡಿಸ್ಬೇಕಂತ, ನಿನ್ನ ಮನೆಯಲ್ಲಿರುವಂತ ಕತ್ತಲು ಬಿಡಿಸ್ಬೇಕಂತ, ನಿನ್ನ ಒಳಗಿರುವಂತ ಪ್ರತಿ ಶಾಪ, ರೋಗ, ಪಾಪ, ಪ್ರತಿ ಸೈತಾನು, ಕತ್ತಲ ಆತ್ಮಗಳು ಯೇಸು ಬಿಡಿಸ್ಬೇಕಂತ ಎದುರು ನೋಡ್ತಿದ್ದಾನೆ. ಇವತ್ತೇ ನಿನಗಿರುವಂತ ಪ್ರತಿ ಕತ್ತಲ ಬಿಟ್ಟು ಹೋಗ್ಲೇ ಯೇಸು ನಾಮದಲ್ಲಿ, ಬಿಟ್ಟೋಗ್ಲೇ ಯೇಸು ನಾಮದಲ್ಲಿ. ಈ ದಿನ ದೇವರು ನಿನ್ ಜೊತೆಗೆ ಮಾತಾಡ್ತಿದ್ದಾನೆ. ದೇವರು ನಿನ್ನ ಬದಲಾವಣೆ ಮಾಡ್ಬೇಕಂತ, ಆಮೇಲೆ ದೇವರು ನಿನ್ನ ಚೆನ್ನಾಗಿ ಮಾಡ್ಬೇಕಂತ. ಈ ಮಾತುಗಳು ಕೇಳಿಸೋದ ಪ್ರಿಯ ದೇವ್ರ ಮಕ್ಕಳೇ, ಒಂದ್ಸಾರಿ ಯೋಚನೆ ಮಾಡ್ರಿ. ನಿನ್ನ ಜೀವಿತಗಳಲ್ಲಿ ಪ್ರಭು ಒಂದು ಅದ್ಭುತ ಕಾರ್ಯ ಮಾಡ್ಕೊಳ್ಬೇಕಂತ ಈ ದಿನ ತನ್ನ ಕಾರ್ಯ ಪ್ರಾರಂಭ ಮಾಡಿದೆ. ಈ ದಿನ ಆತನು ಪ್ರಾರಂಭ ಮಾಡಿದ ಕಾರ್ಯ ನಡೆಸಿಕೊಡ್ಬೇಕಂತ ದೇವರೆದು ನೋಡ್ತಿದ್ದಾನೆ. ನಂಬ್ರಿ, ಪ್ರಭು ಈಗಲೇ ಅದ್ಭುತ ಕಾರ್ಯ ನಡೆಸಿಕೊಳ್ಳಿ. ಆಮೇಲೆ ರಾಪಾಕ ಶಾಂದಲ ಖಾತೆ ಪ್ರಭು ಅದ್ಭುತ ಕಾರ್ಯ ಮಾಡಿಕೊಡ್ಬೇಕಂತ ಎದುರು ನೋಡ್ತಿದ್ದಾನೆ. ನಂಬಿ ವಿಶ್ವಸಿಸ್ರಿ. ನೀವು ಈ ದಿನಲ್ಲಿದ್ದ ಈ ಲೋಕಕ್ಕೆ ಬೆಳಕಾಗಿ ಜೀವಿಸಬೇಕು, ಬೆಳಕಾಗಿ ಜೀವಿಸಬೇಕು. ನಿನಗಿರುವಂತ ಕತ್ತಲ ಜೀವಿತವನ್ನು ನೀನು ಬಿಡಬೇಕು, ಕತ್ತಲ ಜೀವಿತವನ್ನು ಬಿಡಬೇಕು, ಪಾಪವು ಬಿಡಬೇಕು, ಶಾಪವು ಬಿಡಬೇಕು, ದುರಾಗುಣ, ವ್ಯಭಿಚಾರ ಎಲ್ಲ ಬಿಡಬೇಕು, ಜೂದ, ಮೋಸ ಮಾಡೋದು, ಶಪಿಸೋದು ಎಲ್ಲ ಬಿಡಬೇಕು. ದೇವರು ನಿನ್ನನ್ನು ಆಶೀರ್ವದಿಸಬೇಕಂತ ದೇವರು ಎದುರು ನೋಡ್ತಿದ್ದಾನೆ. ರಾತಾಮರಸೆ ಇದನ್ನೇ ಅದ್ಭುತ ನಡೆಸ್ಕೊಳ್ಬೇಕಂತ ದೇವರು ಎದುರು ನೋಡ್ತಾನೆ. ನಂಬ್ರಿ, ಪ್ರಭು ಅದ್ಭುತ ಕಾರ್ಯ ನಿನ್ನ ಜೀವಿತಗಳಲ್ಲಿ ನೆರವೇರಿಸಲಿ.